ಕಬ್ಬಿಣದ ಕಡಲೆಯಾದ ವಾಕ್ ಜಿಲ್ಲಾಧ್ಯಕ್ಷರ ಆಯ್ಕೆ ಪಕ್ಷ ನಿಷ್ಠರಿಗೆ ದೊರಕುವುದೇ ಈ ಸ್ಥಾನಮಾನ ಉಡುಪಿ ವಾಕ್ ಜಿಲ್ಲಾಧ್ಯಕ್ಷರ ಆಯ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ಕಬ್ಬಿಣದ ಕಡಲೆಯಾಗಿ ಪರಿಣಮಿಸಿದೆ ಉಡುಪಿಯಲ್ಲಿ ನಡೆದ ಕಾಂಗ್ರೆಸ್ ಅಲ್ಪಸಂಖ್ಯಾತರ ಘಟಕದ ಸಭೆಯಲ್ಲಿ ಮುಸ್ಲಿಂ ಮುಖಂಡರು ಈ ಬಗ್ಗೆ ಅಸಮಾಧಾನ ಹಾಕಿದ್ದಾರೆ ಹೌದು ಜಿಲ್ಲಾ ಕಾಂಗ್ರೆಸ್ಗೆ ವಾಕ್ ಜಿಲ್ಲಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ಕಬ್ಬಿಣದ ಕಡಲೆಯಾಗಿ ಪರಿಣಮಿಸಿದ್ದಂತೂ ಸತ್ಯ ಕಳೆದ ಹಲವು ವರ್ಷಗಳಿಂದ ಬೋರ್ಡ್ನಲ್ಲಿ ಯಾವುದೇ ಕೆಲಸಗಳು ಆಗುತ್ತಿಲ್ಲ ಹೀಗಾಗಿ ಈ ಬಾರಿ ಪಕ್ಷಕ್ಕೆ ಸಂಬಂಧವೇ ಇಲ್ಲದವರನ್ನು ಆಯ್ಕೆ ಮಾಡಲು ಪಕ್ಷ ಮುಂದಾಗಿರುವ ಕ್ರಮಕ್ಕೆ ಸಭೆಯಲ್ಲಿ ಭಾರಿ ಅಸಮಾಧಾನ ವ್ಯಕ್ತವಾಯಿತು ಈ ಬಗ್ಗೆ ಮಾತನಾಡಿದ ಹಿರಿಯ ಕಾಂಗ್ರೆಸ್ಸಿಗ ಎಂಎ ಗಪೂರ್ ಈಗಾಗಲೇ ಕಾಂಗ್ರೆಸ್ನಲ್ಲಿ ಆಕಾಂಕ್ಷಿಗಳ ಸಂಖ್ಯೆ ಜಾಸ್ತಿಯಾಗಿದೆ ಇದರಿಂದ ಪೈಪೋಟಿ ಹೆಚ್ಚಾಗಿದ್ದು ಹಲವರು ಅಧ್ಯಕ್ಷ ಸ್ಥಾನಕ್ಕಾಗಿ ದುಬಾಲು ಬಿದ್ದಿದ್ದಾರೆ ಪಕ್ಷಕ್ಕೆ ಸಂಬಂಧವೇ ಇಲ್ಲದ ಉದ್ಯಮಿಗಳು ಕೂಡ ಈ ರೇಸ್ನಲ್ಲಿರುವುದು ಅಚ್ಚರಿ ಮೂಡಿಸಿದೆ ಮುಸ್ಲಿಂ ಸಮುದಾಯದಲ್ಲಿ ಹಲವು ಪಂಗಡಗಳು ಇದ್ದು ಇಲ್ಲಿಯೂ ಕೂಡ ಒಳಗೊಳಗೆ ಭಿನ್ನಾಭಿಪ್ರಾಯಗಳು ಮೂಡಿ ಬಂದಿರುವ ಹಿನ್ನೆಲೆಯಲ್ಲಿ ಎಲ್ಲರನ್ನೂ ಜೊತೆಯಾಗಿ ಸೇರಿಸಿ ಸಭೆ ನಡೆಸಿ ತೀರ್ಮಾನ ಕೈಗೊಳ್ಳುವಂತೆ ಮುಸ್ಲಿಂ ಮುಖಂಡರು ಆಗ್ರಹಿಸಿದ್ದಾರೆ ಎಂದರು ಉಡುಪಿ ಜಿಲ್ಲೆ ರಚನೆ ಆದ್ಮೇಲೆ ಉಡುಪಿ ಜಿಲ್ಲೆಯ ಪ್ರಥಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾಗಿ ಶ್ವತ ಪ್ರತಾಪ್ ಚಂದ್ರಶೆಟ್ಟಿ ಅವರು ಆಮೇಲೆ ನಿರಂತರವಾಗಿ ಹನ್ನೆರಡು ವರ್ಷಗಳ ಕಾಲ ನಾನು ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿದ್ದೆ ಕಾಂಗ್ರೆಸ್ ಪಕ್ಷ ವಿಧಾನಸಭೆ ಮತ್ತು ಲೋಕಸಭೆಯಲ್ಲಿ ನಾವು ಗೆಲುವನ್ನು ಸಾಧಿಸಿತ್ತು ಜಿಲ್ಲಾ ಪಂಚಾಯತಿಯಲ್ಲಿ ಕೂಡ ತಾಲೂಕು ಪಂಚಾಯತ್ನಲ್ಲಿ ಅದೇ ಸಂದರ್ಭದಲ್ಲಿ ಜಿಲ್ಲೆಯ ವಕ್ ಬೋರ್ಡ್ ಕೂಡ ರಚನೆಗಳಾಗಿತ್ತು ಪ್ರಥಮ ವಕ್ ಬೋರ್ಡ್ ರಚನೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಮರುಹೂಮ್ ಕಮರುದ್ದೀನ್ ಸಾಹೇಬ್ ಅವರೊಂದು ಆರ್ಕಿಟೆಕ್ಟ್ ಆಗಿತ್ತು ಅವರನ್ನು ರಾಜ್ಯ ವಕ್ ಬೋರ್ಡ್ ನೇಮಕ ಮಾಡಿತ್ತು ಆಮೇಲೆ ಎರಡು ಮತ್ತು ಇನ್ನೊಂದು ಅವಧಿಗೂ ಕೂಡ ಆ ಸಂದರ್ಭದಲ್ಲಿ ನಾವು ಕೂಡ ಒಬ್ಬ ಹಿರಿಯ ಕಾಂಗ್ರೆಸ್ಸಿಗರಾಗಿದ್ದಂಥ ಹಾಜಿ ಪರ್ಕಳ ಅಬ್ದುಲ್ಲಾ ಸಾಹೇಬರನ್ನು ವಕ್ ಬೋರ್ಡ್ ಅಧ್ಯಕ್ಷರಾಗಿ ಮಾಡಿ ಅಂತ ಕೇಳಿದ್ದೆ ಅದು ಬೇರೆ ಬೇರೆ ಕಾರಣಗಳಿಂದ ವಕ್ ಬೋರ್ಡ್ನ ಅದು ವಕ್ ಬೋರ್ಡ್ಗೆ ಅದರೇ ಆದದಾದಂಥ ಒಂದು ನಿಯಮಾವಳಿಗಳಿದೆ ಅದರದೇ ಆದಂಥ ಒಂದು ಸ್ಟ್ಯಾಟಸ್ ಇದೆ ಆಗಿನ ಮುಖ್ಯಮಂತ್ರಿಗಳಾದ ಎಸ್ ಎಂ ಕೃಷ್ಣಾರಾವ್ ಕೂಡ ಆ ವಿಚಾರವನ್ನು ನಮ್ಮ ಗಮನಕ್ಕೆ ತಂದರು ಅದರಲ್ಲಿ ನಾವು ಕೈ ಆಡಿಸಲಿಕ್ಕೆ ಎಲ್ಲೂ ಹೋಗಿಲ್ಲ ಕಮರುದ್ದೀನ್ ಸಾಹೇಬ್ರು ಒಳ್ಳೆ ರೀತಿಯ ಸೇವೆಯನ್ನು ಜನರಿಗೆ ಕೊಟ್ಟಿದ್ದಾರೆ ಅವರು ನಮ್ಮನ್ನು ಬಿಟ್ಟಾಗಲಿದ್ದಾರೆ ಆಮೇಲೆ ಎರಡನೇ ಅವಧಿಗೆ ಮತ್ತೆ ನಮ್ಮ ಬುಡಾನ್ ಭಾಷಾ ಸಾಹೇಬರು ಅವರು ನಮ್ಮ ವಿಧಾನ ಪರಿಷತ್ತಿನ ಅನ್ ಅನಿಸಾಮ ಸಾಹೇಬ್ರ ಒಂದು ಸಂಬಂಧಿಗರಾಗಿದ್ದರು ಅವರಿಗೆ ನೇಮಕ ಮಾಡಿದಾಗಲೂ ಕೂಡ ಹಾಜೀ ಅಬ್ದುಲ್ಲಾ ಬರ್ಕಳ್ರವರೇ ನಮ್ಮ ಆ್ಯಸ್ಪಿರೇಟ್ ಆಗಿದ್ದರು ಅವರನ್ನು ಇಲ್ಲದ್ರೆ ನಾವು ಉಡುಪಿ ಮುಸ್ಲಿಂ ಒಕ್ಕೂಟ ಅದಾಗಲೇ ರಚನೆ ಆಗಿತ್ತು ಅದರ ಅಧ್ಯಕ್ಷರನ್ನು ಮಾಡಿ ಅಂತೇಳಿ ಕೂಡ ನಾವು ಹೇಳಿದ್ದು ಅದು ಆಗಲಿಲ್ಲ ಆದರೆ ಮತ್ತೆ ಗುಡಾನ್ ಸಾಹೇಬರು ಮುಂದುವರಿದ್ರು ಅವ್ರ ಸಂದರ್ಭದಲ್ಲಿ ಅವರು ಸೇವೆಯನ್ನು ಕೊಟ್ಟಿದ್ದಾರೆ ಆಮೇಲೆ ನಮ್ಮ ಕಾಪೂನಿಂದ ನಮ್ಮ ಇವತ್ತು ನಮ್ಮ ಕಾಪು ಬ್ಲಾಕ್ ಕಾಂಗ್ರೆಸ್ನ ಕೋಶಾಧಿಕಾರಿಯಾಗಿ ಕೆಲಸ ಮಾಡಿದಂಥ ಜನಾಬ್ಲ್ಲಾ ಸಾಹೇಬ್ ಅವರು ಒಂದು ಅವಧಿಗೆ ಅಧ್ಯಕ್ಷರಾದರು ಆಮೇಲೆ ಇನ್ನೊಂದು ಅವಧಿಗೆ ಮತ್ತೆ ನಮ್ಮ ಈ ಈ ಭಾಗದ ಒಬ್ಬ ಪ್ರಮುಖ ಮುಸ್ಲಿಮ್ ದೂರಿನ ಇವರು ಉತ್ತಮ ಉದ್ಯಮಿ ಜನ ಯಹಿಯಾಸ ನಕ್ವಾ ಯಹಿಯಾಸ್ ಆದರು ನಮ್ಮ ಮಿತ್ರರು ಅವರು ಕೂಡ ಒಂದು ಅವಧಿಗಾದರು ನಾವು ಎಲ್ಲೂ ಕೂಡ ಇದರಲ್ಲಿ ಗೊಂದಲ ಕೈ ಆಡಿಸ್ಲಿಕ್ಕೆ ಹೋಗಲಿಲ್ಲ ಇವತ್ತು ಬೇರೆ ಬೇರೆ ಈ ಸಮಾಜದಲ್ಲಿ ವಾಕ್ ಬೋರ್ಡ್ ಅಂತ ಹೇಳಿದರೆ ನಮ್ಮ ಜಿಲ್ಲೆಯ ಎಲ್ಲ ಮಸೀದಿ ಎಲ್ಲ ದರ್ಗಾ ಎಲ್ಲ ಮುಸ್ಲಿಂ ಸ್ಥಾಪನೆಗಳೇನಿದೆ ಕಬ್ರಸ್ಥಾನಗಳು ಇನ್ನಿತರ ಸ್ಥಾಪನೆಗಳಿದೆ ಯಾವುದೆಲ್ಲ ವಕ್ ಬೋರ್ಡಿನಲ್ಲಿ ನೋಂದಾವಣೆಗೊಂಡಿದೆ ಆ ಸಂಸ್ಥೆಗಳ ಒಂದು ಮೇಲುಸ್ತುವಾರಿ ಮಾಡುವಂಥದ್ದು ಅದೇನು ದೊಡ್ಡ ಒಂದು ಅಧಿಕಾರ ಅಥವಾ ಅದೊಂದು ದೊಡ್ಡ ಹುದ್ದೆ ಅಂತೇಳಿ ನಾನಂತೂ ಖಂಡಿತವಾಗಿ ಭಾವಿಸ್ಕೊಂಡು ಬಂದಿಲ್ಲ ಏನೇ ಇದ್ರೂ ಕೂಡ ಆದರೆ ಅದರಲ್ಲಿ ಸಮನ್ವಯತೆ ಇರಬೇಕಾಗಿದೆ ನಮ್ಮಲ್ಲಿ ಬಹಳಷ್ಟು ಸಂಘಟನೆಗಳಲ್ಲಿ ಬೇರೆ ಬೇರೆ ಸಮುದಾಯದಲ್ಲಿ ಬೇರೆ ಬೇರೆ ಸಂಘಟನೆ ಇದೆ ಅದು ಜಮಾತೆ ಇಸ್ಲಾಮಿ ಇರ್ಬೋದು ಅಹ್ಲೆ ಅದೀಸ್ ಇರ್ಬೋದು ತಬ್ಲಿಕ್ ಜಮಾತ್ ಇರ್ಬೋದು ಅಥವಾ ಸು ಸುನ್ನಿಗಳಲ್ಲೂ ಕೂಡ ಎರಡು ಗುಂಪುಗಳಿದೆ ಆ ಸಂಘಟನೆಗಳು ಎ ಕೆ ಮತ್ತು ಇ ಪಿಗಳಿದೆ ಸಂಘಟನೆಗಳಲ್ಲಿ ಬೇರೆ ಬೇರೆ ವಿಚಾರಗಳಿದೆ ಅಥವಾ ಇಂಥವರೇ ಆಗಬೇಕು ಇಂಥವರೇ ಆಗಬೇಕು ಎಂಬುದು ಎಲ್ಲೂ ಕೂಡ ನಿಯಮಾವಳಿಗಳಿಲ್ಲ ಏನಾದರೂ ಅಲ್ಲಿ ಆಗುವಂಥದ್ದು ಯಾರಾದರೂ ಒಬ್ಬರು ಮುಸಲ್ಮಾನರೇ ಆಗುವಂಥದ್ದು ಅದು ಬಿಟ್ಟು ಬೇರೆ ಯಾವ ವ್ಯಕ್ತಿಗಲ್ಲಿ ಅವಕಾಶ ಇರುವುದಿಲ್ಲ ನಾವು ಏನಾಗಿದೆ ಇಪ್ಪತ್ತೊಂದು ಜನ ಸದಸ್ಯರನ್ನು ಆಯ್ಕೆ ಮಾಡಬೇಕು ಖಂಡಿತವಾಗಿಯೂ ಕೂಡ ಕಾಂಗ್ರೆಸ್ ಪಕ್ಷದಕ್ಕೆ ಸೇವೆ ಕೊಟ್ಟಂಥ ವ್ಯಕ್ತಿಗಳು ಆ ಸದಸ್ಯರಾಗಿ ಬರುವ ಹಾಗೆ ನಾವು ಸ್ವಲ್ಪ ಜಾಗ್ರತೆ ವಹಿಸಿದ್ದೇವೆ ಇದರಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಸಮುದಾಯದ ಒಂದು ವಿಭಜನೆಗೆ ಗೊಂದಲಕ್ಕೆ ಕಾರಣ ಆಗಬಾರದು ಎಂಬುದು ಕೂಡ ನನ್ನ ಯಾರೆಲ್ಲ ಈಗ ಆಸ್ಪಿರೆಂಟ್ಗಳಾಗಿದ್ದಾರೆ ಅವರಲ್ಲಿ ನನ್ನ ಮನವಿ ಯಾವುದೇ ಕಾರಣಕ್ಕೆ ಇದು ಇವತ್ತು ಉಡುಪಿ ಜಿಲ್ಲೆಯಲ್ಲಿ ಸಮುದಾಯ ಒಗ್ಗಟ್ಟಿನಿಂದ ಇದ್ದುದರಿಂದ ಇಲ್ಲಿ ಯಾವುದೇ ರೀತಿಯ ಒಂದು ಕೋಮು ಸೌಹಾರ್ದತೆಗೂ ಕೂಡ ಧಕ್ಕೆ ಬಂದಿಲ್ಲ ಇವತ್ತು ಮುಸ್ಲಿಂ ಒಕ್ಕೂಟ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿದೆ ಇತರ ಮುಸ್ಲಿಂ ಸಂಘಟನೆಗಳು ಕೂಡ ಉತ್ತಮ ರೀತಿಯಲ್ಲಿ ಕೆಲಸ ಮಾಡಿಕೊಂಡು ಬಂದಿದ್ದಾರೆ ಸಮಾಜದ ಸೇವೆಯನ್ನು ಎಲ್ಲರೂ ಎಲ್ಲರೂ ಕೂಡ ಚಾಚು ತಪ್ಪದೆ ಧರ್ಮ ಮತ್ತು ಪ್ರವಾದಿಯವರು ಬೋಧಿಸಿದ ದಾರಿಯಲ್ಲಿ ನಡ್ಕೊಂಡು ಬರ್ತಕ್ಕಂಥದ್ದು ಕೂಡ ಇತಿಹಾಸ ಆ ಒಂದು ಕಾರಣದಿಂದ ಜಿಲ್ಲೆಯಲ್ಲಿ ಸೌಹಾರ್ದತೆ ಪೇಜವಾರ ಸ್ವಾಮಿಗಳಿದ್ರು ಪೇಜವಾರ ಸ್ವಾಮಿಗಳೇ ಅವರು ಇಫ್ತಾರ್ ಕೂಟವನ್ನು ನಮ್ಮನ್ನೆಲ್ಲ ಕರೆಸಿ ಅಲ್ಲಿ ಇಫ್ತಾರ್ ಕೂಟ ಮಾಡಿದ ಇತಿಹಾಸ ಈ ಜಿಲ್ಲೆ ಆದ್ದರಿಂದ ಈ ಜಿಲ್ಲೆಯಲ್ಲಿ ನಮ್ಮ ಒಡಕಿನಿಂದಾಗಿ ಇನ್ನೊಂದು ಸಮಸ್ಯೆ ಆಗಬಾರದು ಈ ಒಂದು ನಮ್ಮ ಏನು ಈ ನಮ್ಮ ವರ್ಕ್ ಬೋರ್ಡಿನ ವಿಚಾರ ಏನಿದೆ ಬಹಳಷ್ಟು ಆಕಾಂಕ್ಷಿಗಳು ಇರುವುದು ನಮ್ಮ ಗಮನಕ್ಕೆ ಬಂದಿದೆ ಅಧ್ಯಕ್ಷ ಸ್ಥಾನಕ್ಕೆ ಸುಮಾರು ಒಂಬತ್ತರಿಂದ ಹತ್ತು ಜನ ಆಕಾಂಕ್ಷಿಗಳು ಪ್ರಬಲವಾಗಿ ಪೈಪೋಟಿಯನ್ನು ಕೊಡ್ತಾ ಇದ್ದಾರೆ ಅವರೆಲ್ಲರೂ ಕೂಡ ಕಾಂಗ್ರೆಸ್ನ ಹಿರಿಯ ಮುಖಗಳು ನಾವೊಂದು ಏನಾದರೂ ಅದಕ್ಕೆ ಇವತ್ತು ನಾನು ರಾಜ್ಯದ ಅಧ್ಯಕ್ಷರು ಬಂದಿದ್ದಾರೆ ಜನ ಜಬ್ಬಾರ್ ಸಾಹೇಬ್ರು ಅವರು ಮೂರು ಬಾರಿ ವಿಧಾನಸಭೆ ಪ್ರತಿನಿಧಿ ಕರ್ಸೋರು ಮತ್ತು ರಾಜ್ಯ ವಾಕ್ ಬೋರ್ಡಲ್ಲಿ ಕೆಲಸ ಮಾಡಿದವರು ಅವರ ಗಮನಕ್ಕೂ ಈಗಾಗಲೇ ತಂದಿದ್ದೇವೆ ಇದನ್ನು ಯಾವುದಾದ್ರೂ ಒಂದು ಉತ್ತಮ ರೀತಿಯಲ್ಲಿ ಇದಕ್ಕೊಂದು ಪೊಲೀಸ್ ಸ್ಟಾಫ್ ಕೊಡಬೇಕು ವಿನಯ್ ಕುಮಾರ್ ಸೊರ್ಕೆ ಅವ್ರ ಹತ್ರ ಗೋಪಾಲ್ ಪೂಜಾರಿ ಅವ್ರ ಹತ್ರ ನಮ್ಮ ದಿನೇಶ್ ಹೆಗಡೆ ಅವ್ರ ಹತ್ರ ಪ್ರಸಾದ್ ರಾಜ್ ಕಾಂಚನ್ ಹತ್ರ ನಮ್ಮ ಉದಯ್ ಕುಮಾರ್ ಶೆಟ್ಟಿಯವರ ಹತ್ರನು ಕೂಡ ಈ ಬಗ್ಗೆ ನಾವು ಚರ್ಚೆಯನ್ನು ಮಾಡಿದ್ದೇವೆ ಜಿಲ್ಲಾ ಅಲ್ಪಸಂಖ್ಯಾತರ ಅಧ್ಯಕ್ಷರಾದಂಥ ಸರ್ಫುದ್ದೀನ್ ಶೇಖ್ ಅವರ ಹತ್ರ ಕೂಡ ನಾವು ಹೇಳಿದ್ದೇವೆ ನೀವು ಇದಕ್ಕೆ ಒಂದು ಸೂಕ್ತವಾದಂಥ ವೇದಿಕೆಯನ್ನು ನಿರ್ಮಾಣ ಮಾಡಬೇಕು ಎಲ್ಲರನ್ನು ಒಟ್ಟು ಕಡೆ ಒಂದು ಕಡೆ ಕೂರಿಸಿ ನಾವು ಮಾತಾಡಬೇಕು ಮಾತಾಡುವುದರಿಂದ ಅವರ ಭಾವನೆಗಳೇನಿದೆ ಅದಕ್ಕೆ ಧಕ್ಕೆ ಬರದಂತೆ ನಾವು ಚರ್ಚೆ ಮಾಡಿ ಅದಕ್ಕೊಂದು ತೀರ್ಮಾನ ಕೊಡಬೇಕು ಎಂಬುದು ನಮ್ಮ ಮುಖ್ಯ ಉದ್ದೇಶ ಮಾಜಿ ಸಚಿವ ವಿನಯ್ ಕುಮಾರ್ ಸೊರಕೆ ಮಾತನಾಡಿ ಮುಸ್ಲಿಂ ಸಮುದಾಯದ ಜೊತೆ ಸದಾ ಸಂಪರ್ಕದಲ್ಲಿದ್ದು ಸಮುದಾಯದ ಕಷ್ಟ ಕಾಪಣೆಗಳಿಗೆ ಜೊತೆಯಾಗಿರುವುದಲ್ಲದೆ ಪಕ್ಷಕ್ಕೂ ಕೆಲಸ ಮಾಡಿ ಕೊಡುಗೆ ನೀಡಿದಂತಹ ಹಿರಿಯರಿಗೆ ಮೊದಲ ಆದ್ಯತೆ ನೀಡಬೇಕೆಂಬ ಕೂಗು ಎಲ್ಲೆಡೆ ಕೇಳಿ ಬರುತ್ತಿದೆ ತಮಗೆ ಇಷ್ಟ ಬಂದವರಿಗೆ ಅಧ್ಯಕ್ಷ ಸ್ಥಾನ ಕೊಟ್ಟು ಕೈ ತೊಳೆದುಕೊಳ್ಳಬೇಕೆಂದು ಕೊಂಡಿದ್ದ ಪಕ್ಷದ ಮುಖಂಡರಿಗೆ ಸಮುದಾಯದ ಮುಖಂಡರ ಈ ಬೇಡಿಕೆ ಇಕ್ಕಟ್ಟಿಗೆ ಸಿಲುಕಿಸಿದಂತಾಗಿದೆ ಎಂದರು ಜಿಲ್ಲೆಯಲ್ಲಿ ಹೊಸದಾಗಿ ವರ್ಕ್ ಮಾಡಲಿಕ್ಕಿದೆ ನಮ್ಮ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರು ಮತ್ತು ಅಲ್ಪಸಂಖ್ಯಾತರ ವಿಭಾಗದ ಅಧ್ಯಕ್ಷರು ಅಲ್ಲಲ್ಲಿಯ ಸ್ಪರ್ಧೆ ಮಾಡಿದಂಥ ಅಭ್ಯರ್ಥಿಗಳನ್ನು ಸಂಪರ್ಕ ಮಾಡಿ ಇವತ್ತು ಹೆಸರು ಅಂಗಾಡಿ ಮಾಡಿಕೊಟ್ಟಂಥ ಕೆಲಸ ಕಾರನ್ನು ಮಾಡಿದ್ದಾರೆ ಅದರಲ್ಲಿ ಇವ ಜಿಲ್ಲೆಯಲ್ಲಿ ಒಂದು ಪಟ್ಟಿಯನ್ನು ಮಾಡಿಕೊಟ್ಟು ನಂತರ ನಾವು ಇವತ್ತು ಅದರಲ್ಲಿ ಯಾರು ಅಧ್ಯಕ್ಷರಾಗಬೇಕು ಉಪಾಧ್ಯಕ್ಷರಾಗಬೇಕು ಯಾರು ಉಂಟು ಮಾಡಬೇಕು ಅನ್ನೋ ರೀತಿಯಲ್ಲಿ ನಮ್ಮ ಉಸ್ತುವಾರಿ ಸಚಿವರಿದ್ದಾರೆ ಲಕ್ಷ್ಮೀ ಹಬ್ಬಾಳ್ ಅವರ ಒಂದು ಅನುಮೋದನೆಯೊಂದಿಗೆ ಮಾಡಬೇಕಾಗಿದೆ ನಾನು ಜಮೀರ್ ಆಮೋದ್ರ ಹತ್ರ ಮಾತಾಡ್ತೇನೆ ಬೇರೆ ಬೇರೆ ಮುಖಂಡರ ಹತ್ರ ಆ ರೀತಿಯಲ್ಲಿ ಎಲ್ಲ ಒಟ್ಟು ಸೇರಿಕೊಂಡು ಅದನ್ನು ಅಂತಿಮಗೊಳಿಸುವಂಥ ಪಟ್ಟಿ ಅಂತಿಮಗೊಳಿಸುವಂಥ ಕೆಲಸ ಕಾರ್ಯ ನಮ್ಮ ಎಲ್ಲ ಶಾಸಕರು ಕಂಟೆಸ್ಟ್ ಮಾಡಿದಂಥವರಿದ್ದಾರೆ ಅಭ್ಯರ್ಥಿಗಳಿದ್ದಾರೆ ನಮ್ಮ ಜಿಲ್ಲಾ ಕಾಂಗ್ರೆಸ್ ಎಲ್ಲರೂ ಕೂಡ ಒಟ್ಟಾಗಿ ಸೇರಿಕೊಂಡು ಮಾಡಬೇಕು ಅನ್ನೋದಾಗಿ